ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತಿನ ಈ ವಿಡಿಯೋನಲ್ಲಿ ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ಮೊದಲನೆಯದಾಗಿ ಐದು ನೂರ ಹದಿಮೂರನ್ನು ಮೂರರಿಂದ ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ಐದು ಇಲ್ಲ. ಇದಕ್ಕಿಂತ ಚಿಕ್ಕದು ಎಂದರೆ ಮೂರು. ಮೂರು ಒಂದಲೇ ಮೂರು. ಐದರಲ್ಲಿ ಮೂರು ಕಳೆದರೆ ಎರಡು. ಈಗ ನಾವು ಈ ಪಕ್ಕದ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಇಪ್ಪತ್ತೊಂದು, ಇಪ್ಪತ್ತೊಂದು, ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದು ಕಳೆದರೆ ಸೊನ್ನೆ. ಈಗ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಮೂರು ಒಂದಲೇ ಮೂರು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ನೆಕ್ಸ್ಟ್ ಒಂಬತ್ತು ನೂರ ಅರವತ್ತ್ಮೂರನ್ನು ಮೂರರಿಂದ ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ಒಂಬತ್ತು ಇದೆ. ಮೂರು ಮೂರಲೇ ಒಂಬತ್ತು, ಒಂಬತ್ತರಲ್ಲಿ ಒಂಬತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ಆರನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಮೂರು ಎರಡಲೇ ಆರು, ಆರರಲ್ಲಿ ಆರು ಕಳೆದರೆ ಸೊನ್ನೆ. ಈಗ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಮೂರು ಒಂದಲೇ ಮೂರು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ನೆಕ್ಸ್ಟ್ ಆರು ನೂರ ನಲವತ್ತ್ನಾಲ್ಕನ್ನು ನಾಲ್ಕರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಆರು ಇಲ್ಲ. ಇದಕ್ಕಿಂತ ಚಿಕ್ಕದು ಎಂದರೆ ನಾಲ್ಕರ ಮಗ್ಗಿಯಲ್ಲಿ ನಾಲ್ಕು ಇದೆ. ನಾಲ್ಕು ಒಂದಲೇ ನಾಲ್ಕು, ಆರರಲ್ಲಿ ನಾಲ್ಕು ಕಳೆದರೆ ಎರಡು. ಈಗ ನಾವು ಈ ಪಕ್ಕದ ಪಕ್ಕದಲ್ಲಿರುವ ಈ ನಾಲ್ಕು ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನಾಲ್ಕು ಆರಲೆ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತ್ನಾಲ್ಕು ಕಳೆದರೆ ಸೊನ್ನೆ. ಈಗ ನಾವು ಈ ಉಳಿದಿರುವ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ನೆಕ್ಸ್ಟ್ ಮೂರು ನೂರ ನಾಲ್ಕನ್ನು ನಾಲ್ಕರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಮೂವತ್ತು ಇಲ್ಲ. ಇದಕ್ಕಿಂತ ಚಿಕ್ಕದು ಎಂಟ ಎಂದರೆ ಇಪ್ಪತ್ತೆಂಟು ಇದೆ. ನಾಲ್ಕು ಏಳಲೆ ಇಪ್ಪತ್ತೆಂಟು, ಮೂವತ್ತರಲ್ಲಿ ಇಪ್ಪತ್ತೆಂಟು ಕಳೆದರೆ ಎರಡು. ಇಲ್ಲಿ ಈಗ ನಾವು ನಾಲ್ಕನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನಾಲ್ಕು ಆರಲೆ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತ್ನಾಲ್ಕು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎಂಟು ನೂರ ಇಪ್ಪತ್ತೆಂಟನ್ನು ನಾಲ್ಕರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಎಂಟು ಇದೆ. ನಾಲ್ಕು ಎರಡಲೆ ಎಂಟು, ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ಈಗ ನಾವು ಇಲ್ಲಿ ಎರಡನ್ನು ಇಳಿಸ್ಕೊಳ್ಳೋಣ.
ನಾಲ್ಕರ ಮಗ್ಗಿಯಲ್ಲಿ ಎರಡು ಇಲ್ಲ. ನಾವು ಈಗ ಈ ಪಕ್ಕದ ಸಂಖ್ಯೆಯನ್ನು ಕೂಡ ಕೆಳಗಡೆ ಇಳಿಸ್ಕೊಳ್ಳೋಣ. ಹಾಗಾಗಿ ನಾವು ಇಲ್ಲಿ ಸೊನ್ನೆಯನ್ನು ಕೊಟ್ಟು ಎಂಟನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನಾಲ್ಕು ಏಳಲೆ ಇಪ್ಪತ್ತೆಂಟು, ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐದು ನೂರ ಇಪ್ಪತ್ತ್ನಾಲ್ಕನ್ನು ನಾಲ್ಕರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಐದು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ನಾಲ್ಕು ಇದೆ. ನಾಲ್ಕು ಒಂದಲೇ ನಾಲ್ಕು, ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ಈಗ ಈ ನಾಲ್ಕನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐದು ನೂರ ಇಪ್ಪತ್ತೈದನ್ನು ಐದರಿಂದ ಭಾಗಿಸೋಣ. ಐದು ಒಂದಲೇ ಐದು, ಐದರಲ್ಲಿ ಐದು ಕಳೆದರೆ ಸೊನ್ನೆ. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಎರಡು ಭಾಗ ಹೋಗುವುದಿಲ್ಲ, ಹಾಗಾಗಿ ನಾವು ಈ ಪಕ್ಕದ ಸಂಖ್ಯೆಯನ್ನು ಕೂಡ ಕೆಳಗಡೆ ಇಳಿಸ್ಕೋಬೇಕು. ಹಾಗಾಗಿ ನಾವು ಇಲ್ಲಿ ಒಂದು ಸೊನ್ನೆಯನ್ನು ಇಟ್ಟು ಈ ಐದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಐದು ಐದಲೇ ಇಪ್ಪತ್ತೈದು, ಇಪ್ಪತ್ತೈದರಲ್ಲಿ ಇಪ್ಪತ್ತೈದು ಕಳೆದರೆ ಸೊನ್ನೆ. ನೆಕ್ಸ್ಟ್ ನೂರ ಐದನ್ನು ಐದರಿಂದ ಭಾಗಿಸೋಣ. ಐದು ಎರಡಲೇ ಹತ್ತು, ಹತ್ತರಲ್ಲಿ ಹತ್ತು ಕಳೆದರೆ ಸೊನ್ನೆ. ಈಗ ಈ ಐದನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಐದು ಒಂದಲೇ ಐದು, ಐದರಲ್ಲಿ ಐದು ಕಳೆದರೆ ಸೊನ್ನೆ. ನೆಕ್ಸ್ಟ್ ಏಳುನೂರ ಮೂವತ್ತೆರಡನ್ನು ಆರರಿಂದ ಭಾಗಿಸೋಣ. ಆರರ ಮಗ್ಗಿಯಲ್ಲಿ ಏಳು ಇಲ್ಲ, ಹಾಗಾಗಿ ಆರು ಇದೆ. ಹಾಗಾಗಿ ನಾವು ಆರು ಒಂದಲೇ ಆರು ಭಾಗಿಸೋಣ. ಏಳರಲ್ಲಿ ಆರು ಕಳೆದರೆ ಒಂದು. ಈಗ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಆರರ ಮಗ್ಗಿಯಲ್ಲಿ ಹದಿಮೂರು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಹನ್ನೆರಡು ಇದೆ. ಆರು ಎರಡಲೇ ಹನ್ನೆರಡು, ಹದಿಮೂರರಲ್ಲಿ ಹನ್ನೆರಡು ಕಳೆದರೆ ಒಂದು. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಆರು ಎರಡಲೇ ಹನ್ನೆರಡು, ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾಲ್ಕು ನೂರ ಇಪ್ಪತ್ತಾರನ್ನು ಆರರಿಂದ ಭಾಗಿಸೋಣ. ಆರರ ಮಗ್ಗಿಯಲ್ಲಿ ನಲವತ್ತೆರಡು ಇದೆ.
ಆರು ಏಳಲೆ ನಲವತ್ತೆರಡು, ನಲವತ್ತೆರಡರಲ್ಲಿ ನಲವತ್ತೆರಡು ಕಳೆದರೆ ಸೊನ್ನೆ. ಈಗ ಈ ಈ ಆರನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಆರು ಒಂದಲೇ ಆರು, ಆರರಲ್ಲಿ ಆರು ಕಳೆದರೆ ಸೊನ್ನೆ. ನೆಕ್ಸ್ಟ್ ಆರುನೂರ ಮೂವತ್ತನ್ನು ಆರರಿಂದ ಭಾಗಿಸೋಣ. ಆರು ಒಂದಲೇ ಆರು, ಆರರಲ್ಲಿ ಆರು ಕಳೆದರೆ ಸೊನ್ನೆ. ಈಗ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೊಂಡ್ರೆ ಇದು ಭಾಗ ಹೋಗುವುದಿಲ್ಲ. ಇವು ಎರಡು ಸಂಖ್ಯೆಗಳನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. ಹಾಗಾಗಿ ನಾವು ಇಲ್ಲಿ ಒಂದು ಸೊನ್ನೆಯನ್ನು ಕೊಟ್ಟು ಈ ಮೂವತ್ತನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಆರೈದಲೇ ಮೂವತ್ತು, ಮೂವತ್ತರಲ್ಲಿ ಮೂವತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಒಂಬತ್ತು ನೂರ ಅರವತ್ತಾರನ್ನು ಆರರಿಂದ ಭಾಗಿಸೋಣ. ಆರು ಒಂದಲೇ ಆರು, ಯಾಕೆಂದರೆ ಆರರ ಮಗ್ಗಿಯಲ್ಲಿ ಒಂಬತ್ತು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಆರರ ಮಗ್ಗಿಯಲ್ಲಿ ಆರು ಬರುತ್ತದೆ. ಆರು ಒಂದಲೇ ಆರು, ಒಂಬತ್ತರಲ್ಲಿ ಆರು ಕಳೆದರೆ ಮೂರು. ಈಗ ನಾವು ಈ ಆರನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಆರು ಆರಲೆ ಮೂವತ್ತಾರು, ಮೂವತ್ತಾರರಲ್ಲಿ ಮೂವತ್ತಾರು ಕಳೆದರೆ ಸೊನ್ನೆ. ಈಗ ಈ ಉಳಿದ ಸಂಖ್ಯೆಯನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಆರು ಒಂದಲೇ ಆರು, ಆರರಲ್ಲಿ ಆರು ಕಳೆದರೆ ಸೊನ್ನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.